ಆ ಆ.
ಕಾಣುತ್ತಿರುವಂತಹ ಪ್ರದೇಶದಲ್ಲಿ ತಿರುಗಾಡುತ್ತಾ ಇರುವನು ಸಾಮಾನ್ಯದವನಲ್ಲ. ಹೆಸರು ಹೇಳಿಕೊಳ್ಳುವುದಕ್ಕೆ ಮೂಕ ಮಲ್ಲಾಸುರ ಎನ್ನುವುದಾಗಿ. ಇತ್ತ ಬರುವುದಕ್ಕೂ ಕಾರಣವೇನೇನಲ್ಲ, ಇಲ್ಲೇ ಸಮೀಪದಲ್ಲಿ ಅರ್ಜುನ ತನ್ನ ತಪಸ್ಸನ್ನು ಆಚರಿಸ್ತಾ ಇದ್ದಾನೆ. ಆತನ ತಪಸ್ಸನ್ನು ತಡೆಯಬೇಕೆನ್ನುವ ಕಾರಣಕ್ಕಾಗಿ ಇಲ್ಲಿಗೆ ಬಂದಿದ್ದೇನೆ. ಎಲ್ಲಿಯಾದ್ರೂ ಆತನ ತಪಸ್ಸು ಒಮ್ಮೆ ಯಶಸ್ವಿ ಆಗಿದಂತಾದ್ರೆ ನಮ್ಮಂತರಿಗೆ ಸಾವು. ಆ ಕಾರಣಕ್ಕಾಗಿ ತಡ ಮಾಡುವುದಲ್ಲ, ನೇರವಾಗಿ ಅರ್ಜುನ ಇದ್ದಲ್ಲಿ ಬಂದಿದ್ದೇ ಇದುವೇ ಇಂದ್ರಕೀಲಕ ಪ್ರದೇಶ. ಬಂದು ನೋಡ್ತಾ ಇದ್ದೇನೆ ಅರ್ಜುನ ಎಲ್ಲಿ ಕುಳಿತುಕೊಂಡು ತಪಸ್ಸನ್ನು ಆಚರಿಸ್ತೇ ಎನ್ನುವುದಾಗಿ. ಇಲ್ಲೇ ಎಲ್ಲೂ ಇದ್ದಾನೆ, ಸಮೀಪದಲ್ಲಿಯೇ ಇದ್ದಾನೆ. ಹಾಗಾಗಿ ತಡ ಮಾಡುವುದಲ್ಲ, ಅವನ ಅರಿಸುತ್ತಾ ಇಲ್ಲ ಇದ್ದಾನೆ. ಇವನನ್ನು ಬಿಡುವುದಲ್ಲ, ನನ್ನ ಕೋರೆಯಿಂದ ಇವನನ್ನು.
ಏನಿದು ವಿಚಿತ್ರ! ಹರನ ಕುರಿತಾಗಿ ಘೋರವಾದಂತಹ ತಪವನ್ನಾಚರಿಸುತ್ತಾ ಇರುವಾಗ ನನ್ನನ್ನ ಬಡಿದೆಬ್ಬಿಸಿದ ಅನುಭವ. ಯಾರು ಯಾರು ಯಾರು? ಹಂದಿಯ ರೂಪದಿ. ಎಲ್ಲ ಕಾಡ ಸೂಕರನ ವೇಷವನ್ನಂತೂ ಬಂದವ ನೀನ್ಯಾರು ಎನ್ನುವುದು ನನಗೆ ಅರ್ಥ ಆಗಿದೆ.
ಹ್ಮ್ ಓಹೋ.
ಯಾವುದೋ ಮಾಯಾವಿ ರಕ್ಕಸ ನನ್ನ ತಪೋಭಂಗವನ್ನ ಮಾಡುವುದಕ್ಕೆ ಈ ರೂಪವನ್ನಾದ್ದು ಬಂದೆಯ.
ಹ್ಮ್ ಹ್ಮ್ ಆ
ಏ ಹಂದಿಯೇ, ನಿನ್ನನ್ನ ಕೊಂದು ಕಳೆದೇನು ಎಚ್ಚರ.
ಮುಚ್ಚಬಾಯಿ.
ಏನಿದು ವಿಚಿತ್ರ! ಹರನ ಕುರಿತಾಗಿ ಘೋರವಾದಂತಹ ತಪವನ್ನಾಚರಿಸುತ್ತಾ ಇರುವಾಗ ನನ್ನನ್ನ ಬಡಿದೆಬ್ಬಿಸಿದ ಅನುಭವ. ಯಾರು ಯಾರು ಯಾರು? ಹಂದಿಯ ರೂಪದಿ. ಎಲ್ಲ ಕಾಡ ಸೂಕರನ ವೇಷವನ್ನಂತೂ ಬಂದವ ನೀನ್ಯಾರು ಎನ್ನುವುದು ನನಗೆ ಅರ್ಥ ಆಗಿದೆ.
ಹ್ಮ್ ಓಹೋ.
ಯಾವುದೋ ಮಾಯಾವಿ ರಕ್ಕಸ ನನ್ನ ತಪೋಭಂಗವನ್ನ ಮಾಡುವುದಕ್ಕೆ ಈ ರೂಪವನ್ನಾದ್ದು ಬಂದೆಯ.
ಹ್ಮ್ ಹ್ಮ್ ಆ
ಏ ಹಂದಿಯೇ, ನಿನ್ನನ್ನ ಕೊಂದು ಕಳೆದೇನು ಎಚ್ಚರ.
ಮುಚ್ಚಬಾಯಿ.
ಎನ್ನುವುದರಿದು ಅಳುತ್ತಲಲ್ಲಿ ಗಂಡಗಾತ್ಮ ಸಾರ.
ಮುಚ್ಚಬಾಯಿ!
ಏನಲ್ಲ
ನಿನ್ನ ತಪೋಭಂಗವನ್ನು ಹಾಳು ಮಾಡುವುದಕ್ಕೂ ಕಾರಣ ಉಂಟು.
ಏನು?
ಎಲ್ಲೇ ಆದ್ರೂ ನಿನ್ನ ತಪಸ್ಸನ್ನು ಯಶಸ್ವಿಯಾಗಿದೆ ಹೌದಂತಾದ್ರೆ ನಮ್ಮಂತವರಿಗೆ ಉಳಿಗಾಲವಿಲ್ಲ, ನಾವು ಸಾಯ್ತೇವಲ್ಲ.
ಹಾ ಆದ್ರೆ ಹಾ
ನಾವು ಬದುಕಬೇಕು ಎನ್ನುವ ಕಾರಣಕ್ಕಾಗಿ ನಿನ್ನ ತಪಸ್ಸನ್ನು ತಡೆದಿದ್ದೇನೆ. ಎಲ್ಲಿಯಾದ್ರೂ ಮುಂದುವರಿಸಿದೆ ಹೌದಂತಾದ್ರೆ ಮತ್ತೆ ನಿನ್ನನ್ನು ನಾನೇ ಕೊಲ್ತೇನೆ.
ಹಾ
ಈಗ ಏನು ಮಾಡ್ತೀಯ?
ತಪೋಭಂಗ ಮಾಡಿದ್ರೆ ತಪ ಯಶಸ್ವಿ ಆಯಿತು ಅಂತಾದ್ರೆ ನಿಮಗೆ ಭಂಗ ಮಾಡಿದ್ದ ನಿಮ್ಮ ಸಾವಿಗೆ ಕಾರಣ.
ಸಾವು ನೋಡೇ ಬಿಡೋಣ.
ಎಲ್ಲವ ಶಂಭರ
ಶಂಭೋ
ಶಂಕರ ರುಂಡಮಾಲ ಮೃತ್ಯುಂಜಯ ಕಪರ್ದಿ ಗೌರೀವರ ತ್ರಿನೇತ್ರಧಾರಿ ತ್ರಿಶೂಲಪಾಣಿ ವ್ಯಾಳಭೂಷಣನೇ ಶಂಭುವೇ, ಇದೋ ನೋಡು ನಿನ್ನ ಭಕ್ತನಾಗಿರುವಂತ ಪಾರ್ಥನ ಪರಿಸ್ಥಿತಿಯನ್ನು ನೋಡು ಸ್ವಾಮಿ. ಅರಣ್ಯ ಮಧ್ಯದಲ್ಲಿ ಅನಾಥನಾಗಿ ಅಜ್ಞಾನಿಯಾಗಿ ಒಬ್ಬ ಅಸಂಸ್ಕೃತನಿಂದ ನನ್ನ ಪಾಲಿಗೆ ಪರಾಭವ ಹೊಂದುವಂತಹ ಪರಿಸ್ಥಿತಿ. ಈ ಪಾರ್ಥನ ಹೆಸರು ಎನ್ನುವುದು ದಿಕ್ತಗತ್ತ ಮಟ್ಟಕ್ಕೆ ಹೋಗಬೇಕು ಎನ್ನುವುದಾಗಿ ಭಾವಿಸಿದ್ರೆ ಅರಣ್ಯ ಮಧ್ಯದಲ್ಲಿ ಈ ರೀತಿ ನರಳಾಡುವಂತಹ ಪರಿಸ್ಥಿತಿಯನ್ನು ತಂದುಕೊಟ್ಟೆಯಲ್ಲ ಪರಮಾತ್ಮ. ನಿನ್ನ ಭಕ್ತನಾಗಿ ಈ ಪರಿಸ್ಥಿತಿ ಅನುಭವಿಸುವುದು ನಿನಗೆ ಚಂದಬಾದಿತ್ತೇ ದೇವರೇ. ಇಗೋ ನೀನು ಮೈದೋರು ಪರಮಾತ್ಮ, ಒಮ್ಮೆ ನನ್ನ ಕಷ್ಟ ಕಾರ್ಪಣ್ಯಗಳನ್ನು ದೂರ ಮಾಡು, ನನ್ನ ಇಷ್ಟಾರ್ಥವನ್ನು ಈಡೇರಿಸು. ಈ ಕೆಟ್ಟ ಶಾಪಾರ ನನ್ನ ಒಟ್ಟಿ ಅಟ್ಟಿ ಓಡಿಸುವಂತ ಆ ಅನುಗ್ರಹ ನನಗೆ ನೀಡು ದೇವ, ನೀಡು. ಯಾಕೆ ಎಷ್ಟೇ ಧ್ಯಾನಿಸಿದ್ರು ಪೂಜಿಸಿದ್ರು ಪರಮೇಶ್ವರ ಒಲಿಯುತ್ತಾ ಇಲ್ಲ. ಹಾಗಾದ್ರೆ ನನ್ನ ಪರಿಕರಗಳು ಕಡಿಮೆಯಾಯ್ತೆ. ಪರಮೇಶ್ವರನಿಗೆ ಪ್ರೀತ್ಯಾರ್ಥವಾದದ್ದು ಯಾವುದು? ಹಾ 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 ಹಾ
ವನದೊಳು ಅರಳಿದ ಮಲ್ಲಿಗೆ ಸುಮಗಳ ಘನವೀಗದಲೆ ಕೊಯ್ಯುತ್ತಲೇ.
ಹೌದು, ಪರಮೇಶ್ವರನಿಗೆ ಪ್ರೀತ್ಯಾರ್ಥವಾದದ್ದು ಮಲ್ಲಿಕಾ ಪುಷ್ಪ ಅಲ್ಲವೇ? ಅದೇ ಮಲ್ಲಿಗೆಯ ತೋಟದಲ್ಲಿ ಬೇಕಾದಷ್ಟು ಅರಳಿ ನಿಂತಿರುವಂತಹ ಮಲ್ಲಿಕಾ ಸುಮಗಳಿದ್ದಾವೆ. ಅದನ್ನೆಲ್ಲ ಕೊಯ್ದು ಆ ಪರಮೇಶ್ವರನಿಗೆ ಅರ್ಪಿಸ್ತೇನೆ ನೋಡೋಣ.
ವನದೊಳು ಅರಳಿದ ಮಲ್ಲಿಕ ಸುಮಗಳ ಘನವೇಗದಲ್ಲಿ ಕೊಯ್ಯುತ್ತಲೇ ಮಲ್ಲಿಕ ಸುಮಗಳ ಘನ ವೇಗದಲ್ಲಿ ಕೊಯ್ಯುತ್ತಲೇ ಘನ ವೇಗದಲ್ಲಿ ಕೊಯ್ಯುತ್ತಲೇ ಮಲ್ಲಿಕ ಸುಮಗಳ ಘನ ವೇಗದಲ್ಲಿ ಕೊಯ್ಯುತ್ತಲೇ.
ಪ್ರಭು ಪರಮೇಶ್ವರ, ನಿನಗಾಗೆ ತಂದಿರುವಂತಹ ಮಲ್ಲಿಕಾ ಪುಷ್ಪ, ಈ ಪುಷ್ಪವನ್ನೇ ನಿನಗೆ ಸಮರ್ಪಿಸುತ್ತಾ ಇದ್ದೇನೆ. ಪರಮಾತ್ಮ, ಈ ಪುಷ್ಪವನ್ನು ಸಮರ್ಪಿಸಿದರ ಜೊತೆಯಲ್ಲಿ ನೀನು ನನಗೆ ಮೈದೋರಿ ನನ್ನ ಕಷ್ಟ ಕಾರ್ಪಣ್ಯಗಳನ್ನ ದೂರ ಮಾಡು ದೇವಾ, ದೂರ ಮಾಡು.
ಶಂಕರ ನಾದ ಶರೀರ ಪರ ವೇದ ವಿಚಾರ ಜೀವೇಶ್ವರ ವಿಶ್ವೇಶ್ವರ ಜೀವೇಶ್ವರ ವಿಶ್ವೇಶ್ವರ. ಗಾನವು ನೀರೇ, ಜ್ಞಾನವು ನೀರೇ, ಗಾನವು ನೀರೇ, ಜ್ಞಾನವು ನೀರೇ, ಇದರ ರಕ್ಷಿಪನೇ. ಆತ್ಮನು ನೀನೇ, ಪರಮಾತ್ಮನು ನೀನೇ, ಇದರ ರಕ್ಷಿಪನೇ. ಆತ್ಮನು ನೀನೇ, ಪರಮಾತ್ಮನು ನೀನೇ, ಇದರ ರಕ್ಷಿಪನೇ. ಶಂಕರ ನಾದ ಶರೀರ ಪರ ವೇದ ವಿಚಾರ ಜೀವೇಶ್ವರ ವಿಶ್ವೇಶ್ವರ. ಅಮಿತ ಮಲ್ಲಿಕ ಸುಮಗಳಲ್ಲವೋ, ಅಮಿತ ಮಲ್ಲಿಕ ಸುಮಗಳಲ್ಲವೋ, ಸುಮಗಳಲ್ಲವೋ, ಅಮಮ ಶಬರನ ಶಿರದಿ ತೋರುವುದು, ಅಮಮ ಶಬರನ ಶಿರದಿ ತೋರ್ಪವು. ನಮಿಪೆ ಈತಲೇ ಶಿವನು, ನಮಿಪೆ ಈತಲೇ ಶಿವನು ನಿಶ್ಚಯ ಎನ್ನುತ್ತಲ.
ಇದೆಂಥ ವಿಚಿತ್ರ! ಏನನ್ನು ಕಾಣುತ್ತಾ ಇದ್ದೇನೆ ನಾನು? ಮಲ್ಲಿಕಾ ಪುಷ್ಪವನ್ನ ಶಿವಲಿಂಗಕ್ಕೆ ಸಮರ್ಪಿಸುತ್ತಾ ಇದ್ದೇನೆ. ಆದರೆ ಆ ಮಲ್ಲಿಕಾ ಪುಷ್ಪವೆಲ್ಲ ಹೋಗಿ ಕಾಡ ಬೇಡನ ತಲೆ ಏರುತ್ತಾ ಇದೆ, ಪಾದ ಸೇರುತ್ತಾ ಇದೆ. ಯಾಕೆ ಯಾಕೆ ಇರಬಹುದು? ಹಾಗಾದ್ರೆ ಈತನೇ ಪರಮೇಶ್ವರನೇ, ಬೇಡ ರೂಪಿಯಾಗಿ ಬಂದವ, ನನ್ನೊಡೆಯ ಶಿವ ಪರಮಾತ್ಮ ಪರಮೇಶ್ವರ ಪರಶಿವ. ಅಪರಾಧವಾಯಿತು, ಅಪರಾಧವಾಯಿತು ಪರಮಾತ್ಮ. ನಮೋ ನಮಃ. ನೀನ್ಯಾರು ಎನ್ನುವುದನ್ನು ಅರ್ಥವಿಸಿಕೊಳ್ಳಲು ಅಸಾಧ್ಯನಾಗಿ ಅಜ್ಞಾನಿಯಂತೆ ವರ್ತಿಸಿದೆ ದೇವ.
ಹಾ, ಏನು
ಇಗೋ, ಮಲ್ಲಿಕಾ ಪುಷ್ಪವೆಲ್ಲ ಸಮರ್ಪಿಸುವಾಗ ನಿನ್ನ ಶಿರವನ್ನೆಡೆದಿದ್ದನ್ನು ನೋಡಿ ಅರ್ಥವಾಯಿತು, ನೀನೇ ದೇವಾದಿದೇವ ಪರಮೇಶ್ವರ ಎನ್ನುವುದಾಗಿ.
ಸತ್ಯ? ಹಾ, ಏನು?
ತಂದೆ, ನಾನು ಮಾಡಿದ್ದು ಅಕ್ಷಮ್ಯ ಅಪರಾಧವಾಯಿತು.
ಹಾ
ಆದರೂ ನಿನ್ನನ್ನು ಈ ರೂಪದಲ್ಲಿ ಕಾಣಬೇಕು ಅಂತ ನಾನು ಬಯಸಲಿಲ್ಲ ದೇವ.
ಹಾ
ನಿನ್ನ ಮಂಗಳ ಮನೋಹರವಾದಂತಹ ಮೂರ್ತಿಯನ್ನು ತೋರಿಸಬೇಕು, ನನ್ನ ಕಣ್ಣುಗಳು ಪಾವನ ಮಾಡಬೇಕು ತಂದೆ. ಆದ್ದರಿಂದ ನಿನ್ನ ನಿಜ ರೂಪವನ್ನು ತೋರು ಭಗವಂತ.
ಅರ್ಜುನ, ಅರಿಯದೆ ಮಾಡ ಅಪರಾಧ ಅರಿತೊಂದು ಪರಿಹಾರ ಅಂತ ಹೇಳಿದ್ದಾರೆ.
ಹಾ ಹಾ
ನನ್ನ ಈ ರೂಪವನ್ನು ನೀನು ನೋಡಿದ್ದೀಯ.
ಹಾ
ನಿನ್ನನ್ನು ಪರೀಕ್ಷೆ ಮಾಡಲು ಈ ರೂಪ ಧರಿಸಿಕೊಂಡು ಬಂದವ ನಾನು.
ಹಾ
ಆದ್ರೆ ನನ್ನ ನಿಜ ರೂಪ ನೋಡಬೇಕೆಂಬ ಆಸೆ ಹೆಚ್ಚಾಗುತ್ತಾ ಉಂಟು.
ಹಾ ಹಾ.
ಆಸೆ ಬಂದೇ ಆಗಿಸುವುದಿಲ್ಲ. ಕಣ್ತೆರೆದು ನೋಡು.
ಮೆಚ್ಚಿದೆ ನಿನ್ನಯ ಸದ್ಭಕ್ತಿ ಭಾವಕ್ಕೆ ಉಚ್ಚರಿಸುವುದೇನನು ಸಚ್ಚರಿತಲೇ ನೀನು ಇದ್ದ ಬೇರೆಂದಲೇ ಇಚ್ಛೆ ಬೋಧೆ ಮೊದಲು ಆ.
ಶಂಭೋ ಶಂಕರ ವ್ಯಾಳಭೂಷಣ ಗಜಚರ್ಮಾಂಬರಧಾರಿ ಉಮೇಶ ಗಿರೀಶ ಸುರೇಶ ಪರಮಾತ್ಮ, ನಿನ್ನನ್ನು ಕಂಡಾಗ ನನ್ನ ಕಣ್ಣುಗಳು ಪಾವನವಾಯಿತು, ನಾಲಿಗೆ ಧನ್ಯವಾಯಿತು.
ಪಾರ್ಥ,
ಎಷ್ಟೋ ವರ್ಷ ವನದಲ್ಲಿ ಕುಳಿತು ತಪವನ್ನಾಚರಿಸಿ ಪಾಲತ್ರಿಪುಂಡ್ರ ರಂಜಿತರಿಗೂ ಜಟಾವಲ್ಕಲ ಮಂಡಿತರಿಗೂ ಸರ್ವಾಂಗ ಕೋಪೋ ಲೀಪಿತರಿಗೂ ಅವ್ಯಕ್ತನಂತೆ ಅಗೋಚರನಂತೆ ದೇವ ನನಗೆ ಒಲಿದೆಯಲ್ಲ ಪ್ರಭು, ಧನ್ಯೋಸ್ಮಿ.
ಪಾರ್ಥ, ಮೆಚ್ಚಿದೆ ಮೆಚ್ಚಿದೆ ಮೆಚ್ಚಿದೆ.
ಆ ಹ
ಸುದೀರ್ಘ ವರ್ಷಗಳ ಪರ್ಯಂತರವಾಗಿ ಈ ಗೊಂಡಾರಣ್ಯದಲ್ಲಿ ಇಂದ್ರನಂದನನೆಂದೆನಿಸಿಕೊಂಡಂತಹ ನೀನು ಯಮ ನಿಯಮಾದಿಗಳಲ್ಲಿ ಯಾವುದೇ ಚ್ಯುತಿ ಬಾರದೆ ಇರುವ ತೆರನಾಗಿ ಭಕ್ತಿ ಪರಾಕಾಷ್ಠೆಯನ್ನು ಹೊಮ್ಮಿಸಿದ್ದೀಯ.
ಹ ಹ ಹ ಹ ಹ
ಒಂದರ್ಥದಲ್ಲಿ ಭಕ್ತಿ ಶಕ್ತಿಗಳು ಸಮ್ಮೇಳಿಸಿದಂತಹ ಆರಾಧನಾ ಪರಿಕ್ರಮವನ್ನು ನಿನ್ನಲ್ಲಿ ನಾನು ಕಂಡೆ.
ಪರಮಾತ್ಮನನ್ನು ಒಲಿಸಿಕೊಳ್ಬೇಕು ಅಂತಾದ್ರೆ ಶಕ್ತಿ ಮಾತ್ರ.
ದೋಷಗಳನ್ನು ಸಂಹರಿಸುವ ಪಾಶುಪತೋತ್ಸವ ಪಾಶುಪತೋತ್ಸವ ನೀಡೈ ಪರಶಿವ ದೋಷಿಗಳನ್ನು ಸಂಹರಿಸುವರು ದೋಷಿಗಳನ್ನು ಸಂಹರಿಸುವರೇ. ಅಜಯದಲ್ಲಿ ವಶವ ಒಂದು ಕೃಪೆ ತೋರು ಕೃಪೆ ತೋರು.
ಓ ಪರಮಾತ್ಮ, ನಿನ್ನನ್ನು ಕಂಡಾಗಲೇ ಏನು ಕೇಳಬೇಕು ಅನ್ನುವುದು ನನ್ನ ಗಣನೆಗೆ ಬಾರದೆ ಹೋಯಿತು.
ಸವ್ಯಸಾಚಿ. ಹೌದು,
ಆದರೆ ನಾನು ತಪವನ್ನಾಚರಿಸಿದ್ದು ನನಗಾಗಿ ಅಲ್ಲ, ಪರೋಪಕಾರಾಯ ಇದಂ ಶರೀರಂ.
ಪರಾರ್ಥವನ್ನು ಸಾಧಿಸಿ.
ಹೌದು, ಯಾಕಂದ್ರೆ ಜಗತ್ತಿನಲ್ಲಿ ಕೆಟ್ಟ ಜನರು ತಲೆ ಎತ್ತಿ ನಿಲ್ಲಿದ್ದ ನಿಂತಿದ್ದಾರೆ. ಅವರ ತಲೆ ಮೆಟ್ಟುವುದಕ್ಕಾಗಿ ಅರ್ಜುನನಿಗೆ ಶಕ್ತಿ ಬೇಕು. ಭಕ್ತಿಪೂರ್ವಕವಾಗಿ ಶಕ್ತಿ ದೇವನಾದಂತ ನಿನ್ನನ್ನು ಒಲಿಸಿಕೊಂಡಿದ್ದೇನೆ. ಆದ್ದರಿಂದ ನಿನ್ನ ಕೈಯಲ್ಲಿರುವಂತಹ ಪಾಶುಪತವನ್ನ ನನಗೆ ಅನುಗ್ರಹ ಮಾಡು ದೇವ.
ಪಾರ್ಥ, ನಿನ್ನ ಮನೋಕಾಮನೆ ಏನೆನ್ನುವುದನ್ನು ನಾನು ಮುಂಚಿತವಾಗಿ ಅರ್ಥವಿಸಿಕೊಂಡವನಿದ್ದೇನೆ.
ಆ ಹಾ ಹಾ
ಆದರೆ ಪಾಶುಪತಾಸ್ತ್ರವನ್ನು ದಕ್ಕಿಸಿಕೊಳ್ಳುವುದಕ್ಕೆ ಒಂದು ನಿಯ ನಿಯತಿ ಎನ್ನುವುದು ವಿದಿತವಾಗಿತ್ತು.
ಹಾ ಹಾ ಹಾ
ಸ್ಥಿತಪ್ರಜ್ಞರ ಇದನ್ನು ಹೊಂದಬೇಕು ಎನ್ನುವುದು ನನ್ನ ಮನೋಕಾಂಕ್ಷೆ.
ಹಾ.
ನಿನ್ನ ಸ್ಥಿತಪ್ರಜ್ಞತೆ ಯಾವ ಹಂತದಲ್ಲುಂಟು ಎನ್ನುವುದನ್ನು ಪರೀಕ್ಷಿಸುವುದಕ್ಕಾಗಿ ಇಂತಹ ಒಂದು ಲೀಲಾತಿಶಯವನ್ನು ನಾನು ಬಿತ್ತರಿಸಬೇಕಾಯಿತು. ನಾನು ಮಾಡಿರುವಂತಹ ಈ ಪರೀಕ್ಷೆಯಲ್ಲಿ ನೀನು ಉನ್ನತೀಯವಾದಂತಹ ಶ್ರೇಯಾಂಕದಲ್ಲಿ ಉತ್ತೀರ್ಣನಾಗಿದ್ದೀಯ.
ಈಗ ನಿನ್ನ ಪರೀಕ್ಷೆಯಲ್ಲಿ ನಾನು ಉತ್ತೀರ್ಣ ಆಗೇ ಆಯ್ತಾ?
ಹೌದು, ವೇಗವಾಗಿ ಉತ್ತೀರ್ಣನಾಗಿದ್ದೀಯ.
ನಾನು ತಿಳ್ಕೊಂಡದ್ದು ಇನ್ನೊಂದು ನಾಲ್ಕೈದು ತಿಂಗಳಾದ್ರೂ ಬೇಕು ನಾವು ಉತ್ತೀರ್ಣ ಆಗ್ಲಿಕ್ಕೆ ಅಂತ. ಇಷ್ಟು ಬೇಗ ಉತ್ತೀರ್ಣ ಆಗ್ತೇನೆ ನಿನ್ನ ಕ್ಷೇತ್ರದಲ್ಲಿ ಅಂತ ನಾನು ಭಾವಿಸ್ಲಿಲ್ಲ.
ಕಾಯಕವು ಕ್ಲಿಷ್ಟದಾಯಕವಾಗಿದ್ದರೂ ಕೂಡ ಸರ್ವ ಸಮರ್ಪಣಾ ಭಾವದಿಂದ ಅತಿ ವೇಗವಾಗಿ ಫಲಶ್ರುತಿಯನ್ನು ಹೊಂದಬಹುದು.
ಹಾ, ಪರಮಾತ್ಮ, ನಿನ್ನ ಅನುಗ್ರಹ ಅಮ್ಮನ ಅನುಗ್ರಹ ಇರುವವರೆಗೆ, ನನ್ನ ದೇಹದಲ್ಲಿ ಶಕ್ತಿ ಇರುವವರೆಗೆ ಈ ಕ್ಷೇತ್ರದಲ್ಲಿ, ನಿನ್ನ ಕ್ಷೇತ್ರದಲ್ಲಿ ಮನಸ್ತೃಪ್ತಿಯಿಂದ ಕೆಲಸ ಮಾಡ್ತೇನೆ.
ಆ ಆ ಆ ಆ ಆದೀತು.
ಓ
ಕ್ಷೇತ್ರ ಪಾತ್ರಗಳ ಗಣನೆ ಎನ್ನುವುದು ಸದಾಕಾಲ ಇರಲಿ.
ಹಾ ಹಾ
ಮೆಚ್ಚಿದಂತಹ ನಾನು ನೀ ಮಿಚ್ಚಿಸಿದಂತಹ ಪಾಶುಪತಾಸ್ತ್ರವನ್ನು ಪಾರಿತೋಷದಿಂದ ನೀಡ್ತಾ ಇದ್ದೇನೆ.
ಹಾ
ಆಲೋಚಿಸಿ ಪ್ರಯೋಗಿಸು.
ಶಿವಪ್ರಸಾದ್.
ಒಳ್ಳೆಯದಾಗಲಿ.
ಅಮ್ಮ
ಮಗನೇ ಪಾರ್ಥ,
ಗಿರಿದು ದೋಷದೆ ಕರೆದು ಪಾರ್ಥನ ತರಳ ಕೊಳ್ಳೆ ಅಂಜನ
ಮಗನೇ
ತರಳ ಕೊಳ್ಳೆ ಅಂಜನಾಸ್ತ್ರವ ಪರಮವೈರಿಯ ಮರಣಗೆ ಅನುವರಾತು ತರಳ.
ಅಮ್ಮ, ಏನಿದ್ರು ಇವತ್ತು ನೀವು ಕೊಟ್ಟರೆ ಮಾತ್ರ ಪ್ರಸಾದ.
ಮಗನೇ ಪಾರ್ಥ, ಅಲ್ವಾ?
ಆ ಹಾ
ಹಾಗಲ್ವಯ್ಯ, ಪ್ರಪಂಚದ ಸೃಷ್ಟಿಯಲ್ಲಿ ಮಕ್ಕಳು ಬೇಡಿದನ್ನ ನೀಡುವವರು ಯಾರು?
ಹಾ ಅಪ್ಪ ಬೇಡಿ ಹಾ ತಾಯಿ ಹಾ
ತಂದೆ ತಾಯಿ ಎನಿಸಿಕೊಡುತ್ತಾರೆ. ಕೇಳದೆ ಕೇಳದೆ ನೀಡುವವರು ತಾಯಿ, ಕೇಳಿ ನೀಡುವವರು ತಂದೆ ಎನಿಸಿಕೊಡುತ್ತಾನೆ.
ಆದ್ರಿಂದಲೇ ಹೇಳಿದ್ದು ನಾ ಮಾತು ಪರದೈವತಃ, ತಾಯಿಗಿಂತ ದೊಡ್ಡ ದೇವರು ಮತ್ತೊಂದಿಲ್ಲ.
ಹಾ, ಇರ್ಲಿ ಇಲ್ಲ.
ಹಾ ಹಾ
ಹಾಗೆ ನೀನು ಇಚ್ಛಿಸಿದಂತ ಪಾಶುಪತಾಸ್ತ್ರವನ್ನ ತಂದೆಯವರು ಕೊಟ್ಟಿದ್ದಾರೆ ಅಂತ ಆಯ್ತು.
ಹೌದಮ್ಮ.
ನಿನ್ನ ಮನದ ಇಂಗಿತವನ್ನು ಅರ್ಥೈಸಿಕೊಂಡವಳಿದ್ದೇನೆ.
ಹಾ.
ನೀನು ಕೇಳದಿದ್ರೂ ಕೂಡ ನಿನಗೊಂದು ಅಸ್ತ್ರವನ್ನ ಕೊಡ್ತಾ ಇದ್ದೇನೆ ಮಗನೇ.
ಹಾ. ಯಾವ ಅಸ್ತ್ರ ಅಮ್ಮ?
ಇದುವೇ ಅಂಜನಾಸ್ತ್ರ. ಶತ್ರುಗಳ ಮರಣಕ್ಕಾಗಿ ಇದನ್ನ ಬಳಸಿಕೊಳ್ಬೇಕು ಮಗನೇ ನೀನು.
ತಾಯಿ ಪ್ರಸಾದ. ಭಗವಂತ, ಲೋಕದೊಳು ಸಂಪದವ ಕೂಡಿಟ್ಟವಗಲ್ಲ ಕೀರ್ತಿ, ದಾನ ಗೈವಂಗೆ ಹಿರಿಮೆ ಗರಿಮೆ, ನೀರ ಸಂಗ್ರಹಿಸುವ ಶರದಿಯ ಸ್ಥಿತಿ ಕೆಳಗೆ, ನೀರನ್ನೀರುವ ಮೇಘ ಅವನತ್ಯದೊಳಗೆ, ಕೊಡುಗೈಯ ದೊರೆ ಯಾವತ್ತೂ ಮೇಲಾಗಿರ್ತಾನಂತೆ.
ಪಾರ್ಥ, ಆಹಾ, ಆ ಆ ಆ ಹೌದು.
ಕೊಡುಗೈಯ ದೊರೆ ಯಾರು ಕೇಳಿದ್ರೆ ಅದು ಪರಮಾತ್ಮ.
ಓಹೋ,
ಆದ್ರಿಂದಲೇ ಪರಶಿವನಿಗೆ ಹೀಗೊಂದು ಕರೀತಾರೆ, ನಂಬಿದವರನ್ನ ಬೆಂಬಿಡದೆ ಕಾಯುವ ಕಂಬು ಕಂದರ ಸುಖಂ ಕರಾತೀಹಿ ಶಂಕರ.
ಹೇಗೆ? ಆ ಹೌದು.
ಹಾಗಾಗಿ ನಿನ್ನ ದರ್ಶನ ಭಾಗ್ಯದಲ್ಲಿ ನಿನ್ನ ಪ್ರಸಾದದ ಜೊತೆಯಲ್ಲಿ ಆದ್ರೆ ಇನ್ನೊಂದು ಆಶೋತ್ತರ ಉಂಟು.
ಹಾಗಾಗಿ ಹ ಯಾವ ಆಶಯ?
ಕೇವಲ ಪಾರ್ಥ ಬಂದಿದ್ದಾನೆ ಹೋಗಿದ್ದಾನೆ ಅಂತ ಆಗಬಾರದು ದೇವರೇ.
ಆ
ಪಾಶುಪತವನ್ನು ಪಡೆದದ್ದು ಪ್ರತೀತಿ ಎನ್ನುವುದು ಪ್ರಪಂಚ ಮುಖದಲ್ಲಿ ಪ್ರಜ್ವಲಿಸಬೇಕು, ಆ ಚಂದ್ರಾರ್ಕದವಾಗಿ ಉಳಿಯಬೇಕು. ಹಾಗಾಗಿ ನಿನ್ನ ಅನುಗ್ರಹ ನನ್ನ ಮೇಲೆ ಸಂಪೂರ್ಣ ಇರಲಿ ದೇವ.
ಕಾಯ ಅಳಿದರೂ ಕೀರ್ತಿ ಉಳಿಯಬೇಕು ಎನ್ನುವಂತಹ ಸದಾಶಯವನ್ನು ಇರಿಸಿಕೊಂಡವನು ನೀನಿದ್ದೀಯ.
ಹೌದು ದೇವ.
ನಿನ್ನ ಮನೋವ್ಯವಹಾರವನ್ನು ಅತೀವವಾಗಿ ಮೆಚ್ಚಿಕೊಂಡವನು ನಾನಿದ್ದೇನೆ.
ಹಾ.
ಹಾಗಾಗಿ ನಿನಗೊಂದು ವಿಶಿಷ್ಟವಾದ ವರಾನುಕ್ರಮವನ್ನು ನಾನು ನೀಡ್ತೇನೆ.
ಹ್ಮ್. ಏನು ದೇವ?
ಇಲ್ಲಿರುವಂತಹ ಘಟನಾವಳಿಗಳನ್ನೊಮ್ಮೆ ಪರಿಕಿಸಿದಾಗ ವಿಶೇಷವಾದಂತಹ ಕಾವ್ಯಮಯವಾದ ಸನ್ನಿವೇಶವನ್ನು ಕಂಡುಕೊಂಡವರು ನಾವಿದ್ದೇವೆ.
ಹಾ. ಆ.
ಅದನ್ನೇ ಆಧರಿಸಿ ಒಂದು ವರವನ್ನು ನೀಡ್ತೇನೆ. ಹೇಗೆ ಬಲ್ಲೆಯ?
ಹೇಗೆ?
ಕಿರಾತ ರೂಪದಲ್ಲಿ ನಾನು ಬಂದಾಗ ನನ್ನ ಮುಂಭಾಗದಲ್ಲಿ ಸಂಗರವನ್ನೆಸಗಿದಂತಹ ನಿನ್ನ ಪಾಲಿಗೆ ಸೋಲಾಯಿತು.
ಹಾ.
ಆ ಸಂದರ್ಭದಲ್ಲಿ ದುಃಖತಪ್ತನಾದಂತಹ ನೀನು ಕಂಬನಿಯನ್ನು ಸುರಿಸುತ್ತಾ ವಿಶೇಷವಾದಂತಹ ಲಿಂಗವೊಂದನ್ನು ಸಂಸಿದ್ಧಗೊಳಿಸಿ ಭಕ್ತಿ ಪಾರವಶ್ಯದಿಂದ ಇಲ್ಲಿ ವಿಕಸಿಸಲ್ಪಟ್ಟಂತಹ ಮಲ್ಲಿಕಾ ಪುಷ್ಪಗಳನ್ನು ಕೊಯ್ದು ಅರ್ಜುನನೆಂದೆನಿಸಿಕೊಂಡಂತಹ ನೀನು ಆ ನನಗೆ ಸಮರ್ಪಿಸಿದವನಿದ್ದೀಯ.
ಹೌದು ದೇವ. ಹಾ. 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 ಹಾ.
ಹಾಗಾಗಿ ಇದನ್ನೇ ಆಧರಿಸಿ ಹೇಳುವುದಾದರೆ ಇಂದಿನಿಂದ ಮೊದಲುಗೊಂಡು ನಾನು ಮಲ್ಲಿಕಾರ್ಜುನನೆಂದೇ ಸುವಿಖ್ಯಾತನಾಗಿ ಆ ಲಿಂಗದಲ್ಲಿ ಐಕ್ಯನಾಗಿರ್ತೇನೆ.
ಹಾ. ದೇವ, ಇದಕ್ಕಿಂತ ದೊಡ್ಡ ಭಾಗ್ಯೋದಯ ಪಾರ್ಥನಿಗೆ ಮತ್ತೇನು ಬೇಡ.
ಹ ಆ
ಯಾಕಂದ್ರೆ ಪರಮೇಶ್ವರನಾದಂತ ನಿನ್ನ ಹೆಸರಿನ ಜೊತೆಯಲ್ಲಿ ನನ್ನ ಹೆಸರು ಹೋಣಿಸಲ್ಪಡ್ತದೆ ಅಂತಾದ್ರೆ ಅದು ನನ್ನ ಭಾಗ್ಯೋದಯ.
ಆ ಆ ಓಹೋ,
ಆದರೆ ಮುಂದೆ ನಿನ್ನನ್ನು ಆರ್ಜಿಸುವ ಪೂಜಿಸುವಂತ ಜನ ಯಾರಾಗಿರ್ಬೇಕು, ಹೇಗಿರ್ಬೇಕು ತಂದೆ?
ಆ ಭಜಕ ವರ್ಗದವರು ಅತಿ ಅವಶ್ಯಕ.
ಹೌದು, ಅರ್ಚಕಸ್ಯ ಪ್ರಭಾವೇನ ಶಿಲಾರ್ಭವತಿ ಶಂಕರ.
ಇದೇ ರೀತಿಯಲ್ಲಿ ತಪೋನುಕ್ರಮವನ್ನು ಎಸಗುವುದಕ್ಕೂ ಮುಂದಿನ ಕಾಲಮಾನದಲ್ಲಿ ಕಷ್ಟದಾಯಕವಾಗ್ತದೆ.
ಹಾ.
ವಿಶಿಷ್ಟವಾದಂತಹ ಭಕ್ತಿ ಸಾರಾಂಶವನ್ನು ಸಾರುವಂತಹ ಸಂಕಲ್ಪವನ್ನು ನಾನು ಹೊಂದಿದವ.
ಹಾ.
ಈ ಭುವಿಯ ಭೂಮಿಕೆಯಲ್ಲಿ ಮಾನುಷಿ ಸಂದೋಹದಲ್ಲಿ ಯಾವ ವ್ಯಕ್ತಿಯು ಪ್ರಥಮವಾಗಿ ಲಿಂಗವನ್ನು ಸ್ಪರ್ಶಿಸುತ್ತಾನೋ ಆತನನ್ನು ಹಾಗೂ ಆತನ ಕುಲವನ್ನು ಉದ್ಧರಿಸುವಂತಹ ಕುಲದೇವ ಮಲ್ಲಿಕಾರ್ಜುನನಾಗಿ ಅವನಿಯಲ್ಲಿ ಶಾಶ್ವತವಾಗಿ ನೆಲೆಗೊಳ್ಳುತ್ತೇನೆ.
ಹಾ. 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 ಕುಲದೇವ ಮಲ್ಲಿಕಾರ್ಜುನ.
ಆ ಆ
ಹಾಗಾದ್ರೆ ಭೂಮಂಡಲದಲ್ಲಿ ಅದು ಒಂದು ಆಖ್ಯಾನವೇ ಆಗಿ ಹೋಗಿ.
ಖಂಡಿತವಾಗಿ ಆಖ್ಯಾನ ಆಗ್ತದೆ.
ನಮೋ ನಮಃ.
ಶುಭವಾಗಲಿ ಮಗನೇ.